ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ನಿನ್ನೆ ಎಪಿಸೋಡ್ ನೋಡಿರ್ತಾರ, ರಘು ಮತ್ತೆ ನಮ್ಮ ಅಶ್ವಿನಿ ಅವರು ಟಾಸ್ಕ್ ಗೆಲ್ತಾರೆ. ಟಾಸ್ಕ್ ಗೆದ್ಮೇಲೆ ಯಾರನ್ನ ಟಾಸ್ಕ್ ಇಂದ ಹೊರಗಡೆ ಇಡ್ತೀರಪ್ಪ ಅಂತ ಅನ್ನೋಷ್ಟರಲ್ಲೇ ಎಪಿಸೋಡ್ ಮುಗಿಯುತ್ತೆ. ಮತ್ತೆ ಎಪಿಸೋಡ್ ಆದ್ಮೇಲೆ ಮಿಡ್ ನೈಟ್ ಅಲ್ಲಿ ಏನೆಲ್ಲ ಆಯ್ತು, ಯಾರೆಲ್ಲ ಏನೆಲ್ಲ ಮಾತಾಡ್ದಂತೆಲ್ಲ ಮಾತಾಡೋಣ. ಮುಖ್ಯವಾಗಿ ಮಿಡ್ ನೈಟ್ ಅಲ್ಲಿ ಅಷ್ಟೊಂದೇನ್ ಚರ್ಚೆಗಳಿಲ್ಲ, ಅವರೊಂದು ಬಾಂಡಿಂಗು, ಆಟ ಹೇಗೆ ಆಡ್ಬೇಕಂತ ಸಿಂ ಸಿಂಪಲ್ ಆಗಿ ಚರ್ಚೆ ಮಾಡ್ತಾ ಇದ್ರು. ಎಕ್ಸ್ಪೆಷಲಿ ಗೊತ್ತೇ ಇರುತ್ತೆ, ರಾಶಿಕಾ ಸೂರಜ್ ಅವ್ರನ್ನ ಟಾಸ್ಕ್ ಇಂದ ಹೊರಗಡೆ ಇಟ್ಟಿದ್ದಾರೆ. ಈಗ ಪ್ರೋಮೋ ಬಂದಾಗಿದೆ. ಆ ಪ್ರೋಮೋದಲ್ಲಿ ರಾಶಿಕಾ ಸೂರಜ್ ಅವರು ಟಾಸ್ಕ್ ಆಡ್ತಾ ಇಲ್ಲ. ಅಂದ್ರೆ ರಘು ಮತ್ತು ಅಶ್ವಿನಿ ಅವರ ಒಂದು ನಿರ್ಧಾರ ಏನಾಗಿರ್ತೇಳಿ ಅವರು ಹೊರಗಿಟ್ಟಿರ್ತಾರೆ. ಇದು ಕನ್ಫರ್ಮೇಶನ್ ಕೂಡ ಹೌದು. ನಾನು ಮುನ್ ನಿನ್ನೆನೆ ಮುಂಚೆನೆ ಹೇಳಿದ್ದೆ ಕೂಡ. ಈಗ ಆಗ್ತಿರೋ ಕಾರಣ ಏನಂದ್ರೆ, ನೈಟ್ ಅಲ್ಲಿ ಮುಖ್ಯವಾಗಿ ಒಂದು ಕಿಚನ್ ಗ್ಯಾಂಗ್ ಅಂತ ಇತ್ತು. ಯಾರ್ಯಾರು? ರಘು ಅವರು, ಗಿಲ್ಲಿ, ರಕ್ಷಿತಾ, ಸೂರಜ್, ಇವ್ರು ನಾಲ್ಕು ಜನ ಯಾವಾಗಲೂ ಕಿಚನ್ ಅಲ್ಲಿ ಮಿಡ್ ನೈಟ್ ಅಲ್ಲಿ ಏನೋ ಒಂದು ರೆಸಿಪಿ ಮಾಡ್ಕೊಂಡು ತಿಂತಾ ಇದ್ರು. ಬಟ್ ಈ ಸಲ ಮಾತ್ರ ಅದರಲ್ಲಿ ಒಬ್ಬ ವ್ಯಕ್ತಿ ಮಿಸ್ ಆಗಿದ್ದಾನೆ, ಯಾರು ಅಲ್ಲ, ಗಿಲ್ಲಿನೇ. ಇಲ್ಲಿ ಮುಖ್ಯವಾಗಿ ರಕ್ಷಿತಾ, ರಘು ಮತ್ತೆ ಸೂರಜ್ ಅವರು ಅಲ್ಲಿ ಮಿಡ್ ನೈಟ್ ಅಲ್ಲಿ ಕಿಚನ್ ಅಲ್ಲಿ ಏನೋ ಒಂದು ಮಾಡ್ಕೊಂಡು ಊಟ ಮಾಡ್ತಿದ್ದ, ಸುಯ್ ಏನೋ ಒಂದು ರೆಸಿಪಿ ಮಾಡ್ಕೊಂಡು ತಿಂತಾ ಇದ್ರು. ಆ ಟೈಮಲ್ಲಿ ಮಾತ್ರ ಗಿಲ್ಲಿ ಮಾತ್ರ ಕಾಣ್ಲಿಲ್ಲ. ಸಖತ್ತಾಗಿ ಕೆಲವು ಜನ ಬೇಜಾರದೆಲ್ಲ ಕಮೆಂಟ್ ಮಾಡ್ತಾ ಇದ್ರು. ಸೂಪರ್ ಆಗಿ ಹೇಳ್ಬೇಕಂದ್ರೆ ಇಂಡಿವಿಜುವಲ್ ಗೇಮ್ ಆಡ್ಲೇಬೇಕು, ಕೆಲವೊಬ್ರು ಬಾಂಡಿಂಗ್ ಅಂತ ಇದ್ದೇ ಇರುತ್ತೆ. ಇವಾಗ ಕಿಚನ್ಗೆ ಗಿಲ್ಲಿ ದೂರ ಆಗಿದೆ ಅಂತ ಹೇಳ್ಬೋದು. ಇನ್ನು ಅದಾದ್ಮೇಲೆ ನಮ್ಮ ಕಾವ್ಯ ಅವರು ಸಖತ್ತಾಗಿ ಎಲ್ಲ ಹಾರ್ಡ್ ವರ್ಕ್ ಎಲ್ಲ ಮಾಡ್ತಾ ಇದ್ರು. ಮನೆ ಕೆಲಸ ಗುರು, ಮನೆ ಕೆಲಸ ಮಾಡಿಲ್ಲ ಮಾಡಿಲ್ಲ ಅಂತೆಲ್ಲ ಹೇಳ್ತಾ ಇದ್ರಲ್ಲ, ಆ ಕೆಲಸ ಮಾಡ್ತಾ ಇದ್ರು. ಅದು ಧ್ರುವಂತೂ ಕಾವ್ಯ ಇದ್ರು, ಇಬ್ರು ಇದ್ರಲ್ಲಿ ಕಿಚನ್ ಅಲ್ಲಿ ಆ, ಎಲ್ಲ ನೀಟಾಗಿ ಕ್ಲೀನ್ ಎಲ್ಲ ಮಾಡ್ತಾ ಇದ್ರು. ಕ್ಲೀನ್ ಮಾಡಿ ಎಲ್ಲ ಸ್ಲ್ಯಾಬ್ ಎಲ್ಲ ಕ್ಲೀನ್ ಮಾಡಿ ಹೋಗ್ಬೇಕಾದ್ರೆ ಆ ಸ್ಪಂದನ ಅವ್ರಿಗೆ ಇಂಜೂರ್ ಆಗಿದೆ, ನಿಮ್ಗೆ ಗೊತ್ತೇ ಇರುತ್ತೆ. ಒಂಥರ ಟ್ರೂ ಫ್ರೆಂಡ್ಶಿಪ್ ಅಂತ ಹೇಳ್ಬೋದು. ಏನಕ್ಕಂದ್ರೆ ಕಾವ್ಯ ಬರೋವರೆಗೂ ಮಲಗಿರ್ತಾರೆ ಸ್ಪಂದನ ಅವರು, ಅವ್ರಿಗೆ ಎಬ್ಸಿ ಮೇಕಪ್ ಎಲ್ಲ ತೆಗೆದು ನೀಟಾಗಿ ಮಲಗುವಂತೆಲ್ಲ ಎಬ್ಬಿಸ್ತಾರೆ. ನಿದ್ದೆ ಬಂದ್ಬಿಟ್ಟಿತ್ತು, ಈ ಪೇನ್ಗೆ ತುಂಬಾ ಪೇನ್ ಆಗ್ತಾ ಇದೆ, ತಡ್ಕಣಕ್ ಆಗ್ತಿಲ್ಲ ಅಂತೆಲ್ಲ ಹೇಳ್ತಾ ಇದ್ರು ಸ್ಪಂದನ ಅವರು. ಏನಕ್ಕಂದ್ರೆ ಅದು ತುಂಬಾ ಬಹಳ ಸ್ವಲ್ಪ ಇಂಜುರಿ ಆದಂಗಿದೆ, ಪ್ಯಾಡ್ ಎಲ್ಲ ಹಾಕಿದ್ದಾರೆ ಕಾಲಿಗೆ, ಅದರಿಂದ ಮೇಕ್ ಮೇಕಪ್ ಹಾಕಿದಾರೆ, ಆ ಮೇಕಪ್ ತೆಗೆದಿಲ್ಲ, ಹಂಗೆ ಮಲಗಿದೆಯಲ್ಲ ಅಂತೇಳಿ ಕಾವ್ಯ ಅವರು ಬಂದು ಎಬ್ಸು ಅವರೆಲ್ಲ ಮೇಕಪ್ ಎಲ್ಲ ಕ್ಲೀ ಇದು ಮಾಡಿ I mean ತೆಗೆದು ಆಮೇಲೆಲ್ಲ ಮಲಗ್ತಾರೆ ಮಿಡ್ ನೈಟ್ ಅಲ್ಲಿ. ಆ, ಸಖತ್ತಾಗಿ ಇವ್ರ ಫ್ರೆಂಡ್ಶಿಪ್ ಒಂದು ಕ್ಯೂಟ್ ಅಂತ ಹೇಳ್ಬೋದು, ಆ ರೀತಿ ಎಲ್ಲ ಇರುತ್ತೆ. ಇನ್ನೊಂದು ಮುಖ್ಯವಾಗಿ ಈ ಚೈತ್ರ ಏನೋ ಗಡಿಬಿಡಿ ಮಾಡ್ತಾ ಇದ್ರೆ ಗುರು Bigg Boss ಮನೇಲಿ ಅಂತ ಹೇಳ್ಬೋದು. ಯಾಕಂದ್ರೆ ನನ್ಗನ್ಸಿರೋ ಪ್ರಕಾರ ಇವತ್ತೆಲ್ಲ ಹೋಗ್ತಾರೆ ಅಂತ ಮನೆಗೆ ಅಂತ ಹೇಳ್ತಾ ಇದಾರೆ, ಬಟ್ ಕನ್ಫರ್ಮೇಶನ್ ಅಂತೂ ಇಲ್ಲ. ಆ ಅಪ್ಡೇಟ್ ಒಳ್ಳೆ ಕೊಡೋರು ಅಪ್ಡೇಟ್ ಕೊಟ್ಟಿದ್ರು ಹೋಗ್ತಾರೆ ಅಂತೇಳಿ, ನೋಡ್ಬೇಕು ಯಾವ ರೀತಿ ಇದೆ ಅಂತ. ಇಲ್ಲಿ ಮುಖ್ಯವಾಗಿ ಆ, ಕಾವ್ಯ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು ಏನಂತ, ಯಾವ ರೀತಿ ಆಡ್ಬೇಕು, ಯಾವ ರೀತಿ ಇರಬೇಕು, ಇಲ್ಲ ಯಾಕೆ ದೂರ ಇರಬೇಕು, ದೂರ ಇರ್ ಮೇಂಟೈನ್ ಮಾಡ್ತಾರೆ ಅಂತ. ಏನಕ್ಕಂದ್ರೆ ಹೊರಗಡೆ ಏನಾದ್ರು ನೆಗೆಟಿವ್ ಏನಾದ್ರು ಮೆಸೇಜ್ ಹೋಗುತ್ತಾ, ಮತ್ತೆ ನಾವಿಬ್ರಿಗೆ ರಿಲೇಷನ್ ಆಗಿ ಲವರ್ಸು ಹಾಗೆ ಹೀಗೆ ಅಂತೆಲ್ಲ ಟೈ ಅನ್ಕೊಂಡ್ಬಿಡ್ತಾರೆ ಅಂತೇಳಿ ಟ್ರೋಲ್ ಮಾಡ್ತಾರೆ, ಟ್ರೋಲ್ ಆಗ್ತಿರ್ತ ಅಂತೇಳಿ ಇವರು ದೂರ ಇರ್ತಾರಂತ ಅದನ್ನೆಲ್ಲ ಮೇಂಟೈನ್ ಮಾಡ್ತಾ ಇದೀನಿ ಅಂತೇಳಿ ಆ ಚೈತ್ರ ಅವ್ರಿಗೆ ಹೇಳ್ತಾ ಇರ್ತಾರೆ. ಚೈತ್ರ ಅವ್ರು ಅದನ್ನ ಹೇಳ್ತಾರೆ, ನೀನು ಎಲ್ಲ ದೂರ ಇಡಬೇಕು ಹಾಗೆ ಹೀಗೆ ಅಂತೆಲ್ಲ ಸ್ವಲ್ಪ ಹುಳಿ ಉಪ್ಪು ಖಾರ ಹಿಂಡ್ತಾನೆ ಇದ್ದಾರೆ ಗಿಲ್ಲಿ ಕಾವ್ಯ ಜೋಡಿಗೆ ಅಂತ ಹೇಳ್ಬೋದು ಚೈತ್ರ ಅವರು ಖಂಡಿತವಾಗ್ಲು. ಯಾಕಂದ್ರೆ ಸರಿ ಇರಲ್ಲ ಬೇಡ ಹಾಗೆ ಹೀಗೆ ಅಂತ ಗಿಲ್ಲಿ ಒಂದು ಸ್ವಲ್ಪ ಓವರ್ ಮಾಡ್ತಾ ಇದ್ದಾನೆ ಅಂತ ಅಂತ ಹೇಳ್ತಾಳೆ ಹೇಳ್ತಾರೆ ಯಾರು ಚೈತ್ರ ಅವರು ಕಾವ್ಯಗೆ. ಗಿಲ್ಲಿ ಕೂಡ ಅದನ್ನ ಸಾರಿ ಕಾವ್ಯ ಕೂಡ ಅದನ್ನ ಅಕ್ಸೆಪ್ಟ್ ಮಾಡ್ತಾರೆ, ಹೌದು ನಿಜಾನೇ ಅಂತ. ಇನ್ನು ಅದೇ ರೀತಿಯಾಗಿ ಕಿಚನ್ ಅಲ್ಲಿ ಅಂತ ಬಂದಾಗ ಕಿಚನ್ ಅಲ್ಲಿ ರಘು ಮತ್ತೆ ಇವರು ಆ ಒಂದು ರೆಸಿಪಿ ಮಾಡ್ತಲ್ಲ ಡೈಲಿ ನಮ್ಮ ರಕ್ಷಿತ್ ಅವರು ಬ್ಲಾಗ್ ಮಾಡ್ತಾರಲ್ಲ, ಹಾಯ್ ಗಾಯ್ಸ್ ಎಂತ ಗೊತ್ತುಂಟಾ, ನಾವು ಅಡುಗೆ ಮಾಡೋದುಂಟಾ, ಯಾವ ರೆಸಿಪಿ ಗೊತ್ತುಂಟಾ, ಈ ಉಂಟಾ ಉಂಟಾ ಬರುತ್ತಲ್ಲ, ಅದು ಎಂತ ಉಂಟಾ ಗೊತ್ತಾ, ಅಡುಗೆ ಮಾಡಿದ್ಮೇಲೆ ನಾವು ಸ್ಟಾರ್ಟಿಂಗಲ್ಲಿ ನೀಟಾಗಿ ಅಡುಗೆ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತೆಲ್ಲ ಹೇಳ್ತಾ ಇರ್ತೀವಿ. ಕೊನೆಗೆ ತಿನ್ಬೇಕಾದ್ರೆ ತೋರ್ಸೇ ಇಲ್ಲ, ಕ್ಯಾಮ್ರಾಗೆ ತೋರ್ಸೋದೇ ಇಲ್ಲ ನಾವು ಅಂತೇಳಿ ಅವರು ಹೇಳ್ತಾರೆ. ಆ ಟೈಮಲ್ಲಿ ಹೌದು ತುಂಬ ರೆಸಿ ಬ್ಲಾಗ್ ಮಾಡ್ತೀವಿ, ಬ್ಲಾಗ್ ಮಾಡೋಕೆ ಮಾತಾಡ್ತೀಯ, ಅಡುಗೆ ಮಾಡ್ಬೇಕಾದ್ರೆ ಮಾತ್ರ ಇಲ್ಲಿರ್ತೀಯ, ಬಟ್ ತಿನ್ಬೇಕಾದ್ರೆ ಅದು ಅಡುಗೆ ಎಲ್ಲ ಕಂಪ್ಲೀಟ್ ಆದ್ಮೇಲೆ ತೋರ್ಸೋದೇ ಇಲ್ಲ ಅಂತೇಳಿ ರಘು ಅವರು ರಕ್ಷಿತಾ ಟಾಂಟ್ I mean ಅದೇ ಕಾಮಿಡಿ ಮಾಡ್ತಾ ಇರ್ತಾರೆ. ಆ ಈ ಒಂದು ಮೂರು ಜೋಡಿ ನೋಡೋಕೆ ಒಂದು ಚಂದ ಗುರು, ರಕ್ಷಿತಾ ಮತ್ತೆ ಸೂರಜ್ ಹಾಗೂ ಯಾರು ನಮ್ಮ ರಘು ಅವರು ಏನೋ ಒಂದು ಮಾಡ್ತಾ ಇರ್ತಾರೆ, ಕಾಮಿಡಿ ಮಾಡ್ತಾ ಇರ್ತಾರೆ. ಅಲ್ಲಿ ಗಿಲ್ಲಿ ಮಾತ್ರ ಮಿಸ್ ಆದ ಅಂತ ಹೇಳ್ಬೋದು. ಇನ್ನು ಅದಾದ್ಮೇಲೆ ಹೇಳ್ದಲ್ಲ, ಮೇಕಪ್ ತೆಗಿಯೋ ಬಗ್ಗೆ ಹೇಳ್ತಾರೆ, ಸ್ಪಂದನವ್ರಿಗೆ ಹೋಗಿ ತೆಗಿತಾರೆ. ಇನ್ನು ಅದಾದ್ಮೇಲೆ ಇವರೆಲ್ಲ ಕಿಚನಲ್ಲೆಲ್ಲ ಅಡುಗೆ ಮಾಡ್ಕೊಂಡು ಎಲ್ಲ ಇದು ಮಾಡ್ಕೊಂಡು ಓಡ್ ಹೋಗ್ತಾ ಇರ್ತಾರೆ. ಅಂದ್ರೆ ಚಪ್ಪಲಿ ಹಾಕೊಂಡ್ರೆ ಎಲ್ಲಿ ಸೌಂಡ್ ಬರುತ್ತೆ ಅಂತೇಳಿ ಚಪ್ಪಲಿ ಬಿಟ್ಟು ಎಲ್ಲ ಓಡ್ತಾ ಇರ್ತಾರೆ ಹೊರಗಡೆ ಹೋಗಿ ತಗೊಂಡು ತಿನ್ನಕಂತ. ರಕ್ಷಿತಾ ಮತ್ತು ನಮ್ಮ ರಘು ಆಗ ಸೂರಜ್ ಅವರು ಸಖತ್ತಾಗಿರುತ್ತೆ. ಬಟ್ ಇವರು ಕಾವ್ಯ ಮತ್ತು ಚೈತ್ರ ಅವರು ಮಾತಾಡೋ ಕಾನ್ವರ್ಸೇಷನ್ ಎಲ್ಲ ಮ್ಯೂಟ್ ಮಾಡಿದ್ದಾರೆ. ಸಿ ಇಲ್ಲಿ ಏನಾಗುತ್ತೆ ಅಂದ್ರೆ, ನಾನು ನೈಟ್ ನೋಡ್ ನೈಟ್ ನೋಡಿದಾಗ ನಾನು ರಘು ಅವರು ಸ್ವಲ್ಪ ಬೇಜಾರಲ್ಲೇ ಇದ್ರು. ಅದಾದ್ಮೇಲೆ ರಕ್ಷಿತಾ ಫುಲ್ ಹ್ಯಾಪಿ ಇದ್ರು. ಕಾವ್ಯ ಕೂಡ ತುಂಬಾ ಮಂದಾಸದಿಂದ ಇದ್ರು. ಈ ಮಂದಾಸದಿಂದ ಕಾರಣ ಏನಂದ್ರೆ ನನಗನ್ಸುತ್ತೆ ಇವರು ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಏನಾದ್ರು ಸೆಲೆಕ್ಟ್ ಆಗಿದ್ದಾರೆ ಅಂತ ಅನಿಸ್ತಾ ಇದೆ. ಖಂಡಿತವಾಗ್ಲೂ ಆ ಕಾರಣಕ್ಕೆ ಸ್ವಲ್ಪ ಖುಷಿಯಾಗಿದ್ರು, ಇಲ್ಲ ಅಂದ್ರೆ ಸ್ವಲ್ಪ ಬೇಜಾರಲ್ಲೇ ಇರ್ತಾ ಇದ್ರು, ಆ ರೀತಿ ಕಾಣಿಸ್ತಾ ಇತ್ತು. ರಘು ಒಂದ್ ಸ್ವಲ್ಪ ಬೇಜಾರಲ್ಲೇ ಇದ್ರು ಖಂಡಿತವಾಗ್ಲೂ ಅಂತ ಅನಿಸ್ತಾ ಇತ್ತು. ಮಿಡ್ ನೈಟ್ ಅಲ್ಲೇ ಸುಮಾರು ಅಷ್ಟೇನು ಇರಲಿಲ್ಲ ಗುರು, ಇಷ್ಟು ಮಾತ್ರ ಇದ್ದಿದ್ದು, ಹೆಚ್ಚಾಗಿ ಮಾಹಿತಿ ಏನು ಸಿಗ್ಲಿಲ್ಲ, ಕ್ಷಮೆ ಇಲ್ಲ. ನಾನು ಸ್ವಲ್ಪ ಲೇಟಾಗಿ ಲೇಟಾಗಿ ನೋಡ್ತಾ ಇದ್ದೆ ಆ ಮಿಡ್ ನೈಟ್ ಲೈವ್ನ, ಅದಕ್ಕೋಸ್ಕರ ಲೇಟ್ ಆಯಿತು. ನಡೆದಿದ್ದು ಮಾತ್ರ ಇಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.